ಸಂಸದೆ ಸುಮಲತಾ ಅವರಿಂದ. ಅವರೇ ಇವತ್ತು ನಮ್ಮ ಸ್ಟುಡಿಯೋದಲ್ಲಿದ್ದಾರೆ. ಮೇಡಮ್, ಕಾರ್ಯಕ್ರಮಕ್ಕೆ ಸ್ವಾಗತ ತಮ್ಮ.
Thank you.
ಮೈತ್ರಿ, ಕರ್ನಾಟಕದಲ್ಲಿ ಬಿಜೆಪಿ ಜೆಡಿಎಸ್ ಮೈತ್ರಿ ಯಾರಿಗೆ ಎಷ್ಟು ಖುಷಿ ಕೊಡ್ತೋ ಏನೋ ಗೊತ್ತಿಲ್ಲ, ಬಟ್ ನಿಮಗಂತೂ ಶಾಕ್ ಆಗಿರುತ್ತೆ.
ಶಾಕ್ ಆಯ್ತಾ?
ಮೈತ್ರಿಯ ಸುದ್ದಿಯನ್ನು ಕೇಳಿದಾಗ ಅರೆ ಇದೇನಿದು ಹಿಂಗಾಗಿ ಹೋಯ್ತು ಅಂತ ಏನು ಅನ್ನಿಸ್ತು ಮೊದಲಿಗೆ ಆ ಸುದ್ದಿ ಕಿವಿಗೆ ಬಿದ್ದಾಗ?
ಅಲ್ಲ, ಖಂಡಿತ this was not in the plan originally.
Yes.
No comments, no comments.
Originally Expect ಮಾಡಿರಲಿಲ್ಲ ನಾನು.
Yes.
ಯಾಕೆ ಯಾಕೆ?
But at the same time ಎಲ್ಲೋ ಒಂದು ಕಡೆ ಈ ಮಾತುಗಳು ಅಲ್ಲಲ್ಲಿ ಅಲ್ಲಲ್ಲಿ ಒಂದು ಫ್ಯೂ ಮಂತ್ಸಿಂದನೂ ಅದು ಕೇಳಿ ಬರ್ತಾ ಇತ್ತು. ಸೊ it
ಅಂತ ಸುಳ್ಳು ಹೇಳಕ್ಕೂ ಇತಿಮಿತಿ ಬೇಡವಾ?
ವಾಸ್ ಶಾಕ್ ಅಂತ ಎಕ್ಸಾಕ್ಟ್ಲಿ ಹೇಳಕ್ಕಾಗಲ್ಲ.
ಓಕೆ.
ಏನ್ರಿ ಇದು?
ಬಟ್ I guess ರಾಜಕಾರಣ, ಎಲೆಕ್ಷನ್, ಎಲೆಕ್ಟೋರಲ್ ಪಾಲಿಟಿಕ್ಸ್ ಅಂದಮೇಲೆ ಈ ರೀತಿಯ ಬದಲಾವಣೆಗಳನ್ನು ನಾವು ಆಕ್ಸೆಪ್ಟ್ ಮಾಡಿಕೊಳ್ಳೇಬೇಕಾಗತ್ತೆ.
ಥು, ಥು, ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ಎಸ್, ಅಂದರೆ ತಾವು ಫ್ಲೆಕ್ಸಿಬಿಲಿಟಿ ಬಗ್ಗೆ ಮಾತಾಡ್ತಿದ್ದೀರಿ ಅನ್ಕೊಳ್ತೀನಿ ನಾನು. You are not flexible. ನನ್ನ ರಾಜಕಾರಣ ಏನಿದ್ರು ಮಂಡ್ಯದಲ್ಲೇ, ಮಂಡ್ಯ ಬಿಟ್ಟು ನಾನು ರಾಜಕಾರಣ ಮಾಡೋದಿಲ್ಲ ಅಂತೀರಿ. ಫ್ಲೆಕ್ಸಿಬಿಲಿಟಿ ನಿಮ್ಮಲ್ಲಿಲ್ಲ.
ಈಗ ಗೊತ್ತಾಯ್ತು.